ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರಕಾರ ಅಭ್ಯಾಸದ ಮುಂದುವರಿದ ಭಾಗವನ್ನು ನೋಡುವ. ಈಗಾಗಲೇ ನಾವು ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನೋಡ್ತಾ ಹೋದೆವು. ತೃತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಬರುವಂತಹ ಘಟಕ ಒಂದು, ಎರಡು, ಮೂರನ್ನು ಈಗಾಗಲೇ ನಾವು ನೋಡಿಕೊಂಡಿದ್ದೇವೆ. ಇವತ್ತು ರಾಜ್ಯನೀತಿಯ ನಿರ್ದೇಶನ ತತ್ವಗಳ ಬಗ್ಗೆ ತಿಳಿದುಕೊಳ್ಳುವ. ಹಾಗೆ ಘಟಕ ನಾಲ್ಕು, ಘಟಕ ಐದು, ಘಟಕ ಆರನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಮುಗಿಸಿಕೊಳ್ಳುವ. ರಾಜ್ಯನೀತಿಯ ನಿರ್ದೇಶನ ತತ್ವಗಳು ಪುಟ ಸಂಖ್ಯೆ ಮೂವತ್ತ ಐದರಲ್ಲಿದೆ ನೋಡಿ. ಪುಟ ಸಂಖ್ಯೆ ಮೂವತ್ತೈದರಲ್ಲಿ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಬಗ್ಗೆ ಇದೆ. ಈ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಹಾಗೆಯೇ ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯನೀತಿಯ ನಿರ್ದೇಶನ ತತ್ವಗಳಿಗಿರುವ ವ್ಯತ್ಯಾಸಗಳು ಕೂಡ ಹಾಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ರಾಜ್ಯನೀತಿಯ ನಿರ್ದೇಶನ ತತ್ವಗಳನ್ನು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಐದು ಅಂಕಕ್ಕೆ ಕೇಳಿರುವಂಥದ್ದು, ಕೆಲವೊಮ್ಮೆ ಹತ್ತು ಅಂಕಕ್ಕೂ ಕೇಳುವಂತಹ ಪ್ರಶ್ನೆಯಾಗಿದೆ. ರಾಜ್ಯನೀತಿಯ ನಿರ್ದೇಶನ ತತ್ವಗಳನ್ನು ನೀವು ಪ್ರಥಮ ಬಿ ಎ ರಾಜ್ಯಶಾಸ್ತ್ರದಲ್ಲಿ, ದ್ವಿತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿಯೂ ಕೂಡ ಓದಿರ್ತೀರ. ಇದರಲ್ಲಿ ಮುಖ್ಯವಾಗಿ ಮೂರು ತತ್ವಗಳನ್ನು ನಾವು ಬರೀಲೇಬೇಕಾಗ್ತದೆ. ಒಂದು ಸಮಾಜವಾದಿ ತತ್ವ, ಎರಡು ಗಾಂಧಿವಾದದ ತತ್ವ, ಹಾಗೆ ಉದಾರವಾದಿ ತತ್ವಗಳು. ಮುಖ್ಯವಾಗಿ ಮೂರು ಪಾಯಿಂಟ್ಸ್ಗಳನ್ನು ಬರೀಬೇಕು. ಕೇವಲ ಈ ಮೂರು ಪಾಯಿಂಟ್ಸ್ಗಳನ್ನು ಇದಕ್ಕೆ ಬರೆದ್ರೆ ಸಾಕಾಗುವುದಿಲ್ಲ. ಇದು ಕೇವಲ ಮೂರು ಪಾಯಿಂಟ್ಸಲ್ಲಿ ಅದರ ಮುಖ್ಯಾಂಶಗಳಿರುವಂಥದ್ದು. ಅಂದರೆ ರಾಜ್ಯನೀತಿಯ ನಿರ್ದೇಶನ ತತ್ವಗಳು ಸಮಾಜವಾದಿ ತತ್ವಗಳಿರುವಂಥದ್ದು, ಉದಾರವಾದಿ ತತ್ವಗಳಿರುವಂಥದ್ದು, ಹಾಗೆಯೇ ಗಾಂಧಿವಾದದ ತತ್ವಗಳಿರುವಂಥದ್ದನ್ನು ಕಾಣ್ಬೋದು. ಮೂರು ತತ್ವಗಳಲ್ಲಿಯೂ ಕೂಡ ಕೆಲವೊಂದು ರೀತಿ ನೀತಿಗಳಿದೆ, ರೀತಿ ನೀತಿ ನಿಯಮಗಳಿದೆ. ಅವುಗಳನ್ನು ನಾವು ಬರಿಬೇಕಾಗ್ತದೆ. ಅವುಗಳ ವಿಚಾರಗಳೇನು ಅಂತ ಬರೆಯೋ ಬರಿಬೇಕು. ಅವುಗಳು ತುಂಬಾ ಸುಲಭ ಇದೆ. ಇದನ್ನು ನೀವು ಮೇಲಿಂದ ನೋಡಬೇಕಾದ್ರೆ ಇವು ಎಷ್ಟು ವಿಚಾರಗಳಿದ್ದಾವೆ, ಇದು ನನಗೆ ತಲೆಗೆ ಹೋಗಲಿಕ್ಕಿಲ್ಲ ಅಂತ ನೀವು ಅಂದ್ಕೊಂಡಿರ್ತೀರ. ಆದರೆ ಅದು ತುಂಬಾ ಸುಲಭದ ವಿಚಾರವಾಗಿದೆ, ಹಾಗೆ ಸುಲಭವಾಗಿ ಇದೆ. ಅದನ್ನು ನಾನೊಮ್ಮೆ ಹೇಳ್ತಾ ಹೋಗ್ತೇನೆ, ಏನಿದೆ ಅದರೊಳಗೆ ವಿಚಾರಗಳು ಎನ್ನುವಂಥದ್ದು. ಒಮ್ಮೆ ನಮಗೆ ಸಮಾಜವಾದಿ ತತ್ವದ ಒಳಗೆ, ಗಾಂಧಿವಾದಿ ತತ್ವದ ಒಳಗೆ, ಉದಾರವಾದಿ ತತ್ವದ ಒಳಗೆ ಯಾವುದೆಲ್ಲ ವಿಚಾರಗಳು ಬರ್ತದೆ, ಯಾವುದೆಲ್ಲ ನಿಯಮಗಳು ಬರ್ತದೆ ಎನ್ನುವಂಥದ್ದು ಒಮ್ಮೆ ನಮಗೆ ಅರ್ಥ ಆದರೆ ಅದನ್ನು ಬರೀಲಿಕ್ಕೆ ಸುಲಭ ಆಗ್ತದೆ.
ನೋಡಿ, ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಸಂವಿಧಾನದ ಒಳಗಡೆ ಬರುವಂಥದ್ದು, ಅಂದರೆ ಸಂವಿಧಾನದ ವಿಚಾರ. ಈ ಸಂವಿಧಾನದ ಮೂವತ್ತ ಆರರ ವಿಧಿಯಿಂದ ಐವತ್ತ ಒಂದನೆಯ ವಿಧಿಯ ತನಕ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಬರ್ತದೆ. ನಾವು ರಾಜ್ಯ ನೀತಿಯ ನಿರ್ದೇಶನ ತತ್ವದ ವಿಚಾರವನ್ನು ಬರಿಬೇಕಾದ್ರೆ, ಪರೀಕ್ಷೆಗೆ ಬರಿಬೇಕಾದ್ರೆ ಸ್ವಲ್ಪ ಪೀಠಿಕೆಯನ್ನು, ಪರಿಚಯವನ್ನು ಬರಿಬೇಕಲ್ವ? ಅದನ್ನು ಬರಿಬೇಕಾದ್ರೆ ನೀವು ಹಾಕಬೇಕಾಗಿರುವಂತಹ ವಿಚಾರ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ವಿಧಿ ಮೂವತ್ತ ಆರರಿಂದ ಐವತ್ತ ಒಂದರ ವಿಧಿಯ ತನಕ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ನಮೂದಿಸಲಾಗಿದೆ ಎನ್ನುವಂಥದ್ದನ್ನು ಬರ್ಕೊಳ್ಬೇಕಾಗ್ತದೆ. ಅದ ನಂತರದಲ್ಲಿ ಸಮಾಜವಾದಿ ತತ್ವಗಳು, ಗಾಂಧಿವಾದಿ ತತ್ವಗಳು, ಉದಾರವಾದಿ ತತ್ವಗಳು ಮೂರು ಪಾಯಿಂಟ್ಸನ್ನು ಬರಿಬೇಕು. ನಂತರ ಸಮಾಜವಾದಿ ತತ್ವ ಅಂತ ಬರೆದು ಅದರ ವಿವರಣೆಯನ್ನು ಬರೀಬೇಕು. ಸಮಾಜವಾದಿ ತತ್ವದ ಒಳಗೆ ಯಾವ ವಿಚಾರಗಳು ಬರ್ತದೆ ಅಂದರೆ ಜನರಿಗೆ ಆರ್ಥಿಕ ನ್ಯಾಯವನ್ನು ದೊರಕಿಸಿಕೊಡುವಂತಹ ಉದ್ದೇಶ. ಸಮಾಜವಾದಿ ತತ್ವದ ಒಳಗಿರುವಂತಹ ಮುಖ್ಯ ಉದ್ದೇಶ ಏನು? ಜನರಿಗೆ ಆರ್ಥಿಕ ನ್ಯಾಯವನ್ನು ಒದಗಿಸಿಕೊಡಬೇಕು ಎನ್ನುವಂತಹ ಒಂದು ಉದ್ದೇಶ ಇರುವಂಥದ್ದು. ಸಂವಿಧಾನದ ಮೂವತ್ತೊಂಬತ್ತು, ನಲವತ್ತ ಒಂದು, ನಲವತ್ತೆರಡು, ನಲವತ್ತ ಮೂರು ಇಷ್ಟು ವಿಧಿ ಸಮಾಜವಾದಿ ತತ್ವವನ್ನು ತಿಳಿಸುವಂಥದ್ದು. ಸಂವಿಧಾನ ಮೂವತ್ತೊಂಬತ್ತು, ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು ಸಮಾಜವಾದಿ ತತ್ವಗಳನ್ನು ಪ್ರತಿಪಾದಿಸ್ತದೆ. ಈ ಸಮಾಜವಾದಿ ತತ್ವದ ಒಳಗಿರುವಂಥ ವಿಚಾರಗಳೇನು? ನಮ್ಮ ಸುತ್ತಮುತ್ತ ಸಮಾಜದಲ್ಲಿ ಜನರಿಗೆ ನ್ಯಾಯವನ್ನು ಒದಗಿಸಿಕೊಡುವುದು, ಆರ್ಥಿಕ ವಿಷಯದಲ್ಲಿ ನ್ಯಾಯವನ್ನು ಒದಗಿಸಿಕೊಡುವ ವಿಚಾರ ಆಗಿದೆ. ಒಂದು, ಸ್ತ್ರೀ ಪುರುಷರಿಗೆಲ್ಲರಿಗೂ ಕೂಡ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ದೊರಕಿಸಿಕೊಡುವುದು. ಅಂದರೆ ಸ್ತ್ರೀಯರಾಗಲಿ ಪುರುಷರಾಗಲಿ ಒಂದೇ ಕೆಲಸವನ್ನು ಮಾಡಿದಾಗ ಇಬ್ಬರಿಗೂ ಒಂದೇ ರೀತಿಯ ಸಂಬಳವನ್ನು ಕೊಡಬೇಕು. ಈಗ ಯಾವುದೇ ಒಂದು ಕೆಲಸ ಆಗಿರ್ಬೋದು, ಈಗ ಬಟ್ಟೆ ಹೊಲಿಯುವಂಥ ಕೆಲಸ ಆಗಿರ್ಬೋದು ಅಥವಾ ಯಾವುದೇ ಇನ್ನಿತರ ಕೆಲಸ, ಸ್ತ್ರೀ ಮಾಡಿದಂತಹ ಕೆಲಸ ಪುರುಷರು ಮಾಡಿದಂತಹ ಕೆಲಸ ಸ್ತ್ರೀಯರು ಮಾಡಿದಾಗ ಅಥವಾ ಸ್ತ್ರೀಯರು ಮಾಡಿರುವಂತಹ ಕೆಲಸ ಪುರುಷರು ಕೂಡ ಮಾಡುವಾಗ ಅವರಿಗಿಬ್ಬರಿಗೂ ಕೂಡ ಬೇರೆ ಬೇರೆ ಸಂಬಳ ಅಲ್ಲ, ಒಂದೇ ಸಮಾನ ಕೆಲಸಕ್ಕೆ ಸಮಾನವಾದ ವೇತನ ದೊರಕಿಸಿ ಕೊಡಬೇಕು ಎನ್ನುವಂಥದ್ದು. ಐಶ್ವರ್ಯವು ಒಂದೇ ಕಡೆ ಕೇಂದ್ರೀಕೃತವಾದನ್ನು ತಡೆಗಟ್ಟಬೇಕು. ಸಂಪನ್ಮೂಲಗಳನ್ನು ಆದಷ್ಟು ಸಮಾನವಾದ ರೀತಿಯಲ್ಲಿ ಹಂಚಿ ಕೊಡಬೇಕು. ಕಾರ್ಮಿಕರಿಗೆ ಮತ್ತು ಮಕ್ಕಳ ಅವರಿಗೆ ರಕ್ಷಣೆ ಕೊಡಬೇಕು. ಅವರ ಆರೋಗ್ಯದಲ್ಲಿ ಮತ್ತು ಅವರಿಗೆ ಯಾವುದೇ ರೀತಿಯ ಶೋಷಣೆಯಾಗದಂತೆ ಅವರನ್ನು ನೋಡಿಕೊಳ್ಬೇಕು. ಎಲ್ಲರಿಗೂ ಕೂಡ ನೆಮ್ಮದಿಯ ಜೀವನವನ್ನು ನಡೆಸಲು ಜೀವನೋಪಾಯ ಅವರಿಗೆ ಕೊಡಬೇಕು. ಅಂದರೆ ಕೆಲಸದ ಹಕ್ಕನ್ನು ದೊರಕಿಸಿಕೊಡುವಂಥದ್ದು. ಆರ್ಥಿಕ ಸಾಮರ್ಥ್ಯದ ಮಿತಿಯೊಳಗೆ ಎಲ್ಲರಿಗೂ ಕೂಡ ಉದ್ಯೋಗಾವಕಾಶವನ್ನು ಕೂಡ ದೊರಕಿಸಿಕೊಡಬೇಕು. ಹಾಗೆ ವಿದ್ಯಾಭ್ಯಾಸದ ಅನುಕೂಲವನ್ನು ಮಾಡಿಕೊಡಬೇಕು.
ತುಂಬ ಪ್ರಾಯ ಆದಾಗ, ಇಳಿ ವಯಸ್ಸಿಗೆ ಬಂದಾಗ ಅನಾರೋಗ್ಯ, ದೈಹಿಕ ಅನರ್ಹತೆಗಳು, ಸೂಕ್ತವಾದ ಇತರ ಸಂದರ್ಭಗಳಲ್ಲಿ ಎಲ್ಲ ವಿಧದಲ್ಲಿ ಕೂಡ ಅವರಿಗೆ ಸಹಾಯವನ್ನು ಮಾಡಬೇಕು. ಇನ್ನು ಕನಿಷ್ಠ ದುಡಿಮೆಯ ಅವಧಿ, ದುಡಿಮೆಗೆ ಸೂಕ್ತ ವಾತಾವರಣವನ್ನು ಮಾಡಿಕೊಡಬೇಕು, ಜೀವನಕ್ಕೆ ಸಾಕಾಗಷ್ಟು ಸಾಕಾಗುವಷ್ಟು ವೇತನ ಕೊಡಬೇಕು, ವಿಶ್ರಾಂತಿ ಕೊಡಬೇಕು, ಸಾಮಾಜಿಕ ಸಾಂಸ್ಕೃತಿಕ ಅವಕಾಶ ಎಲ್ಲರಿಗೂ ಕೂಡ ದೊರೆಯುವಂತೆ ಮಾಡಬೇಕು. ಸೂಕ್ತ ರೀತಿಯಲ್ಲಿ ಕಾನೂನಿನ ಮೂಲಕ ಕಾರ್ಮಿಕರಿಗೆ ಒಂದು ಸಂಸ್ಥೆಯ ಆಡಳಿತದಲ್ಲಿ ಭಾಗವಹಿಸಲಿಕ್ಕೆ, ಒಂದು ಸಂಸ್ಥೆಯ ಆಡಳಿತದಲ್ಲಿ ಅವರು ಯಾವುದೇ ಒಂದು ಮೀಟಿಂಗ್ ಆಗಿರುವಾಗ ಭಾಗಿಯಾಗಲು ಕೂಡ ಅವಕಾಶವನ್ನು ಮಾಡಿಕೊಡುವಂಥದ್ದು. ಇದು ಸಮಾಜವಾದಿ ತತ್ವದ ಒಳಗೆ ಬರುವಂಥದ್ದು. ನೋಡಿ ಎಷ್ಟು ಸುಲಭ ಇದೆ ಇದೊಂದೆಲ್ಲ ಜನರಲ್ ಆಗಿರ ಜನರಲ್ ಆಗಿರುವಂಥ ವಿಷಯಗಳು, ನಮ್ಮ ಸುತ್ತಮುತ್ತಲಾಗುವಂಥ ವಿಚಾರಗಳು ಅಂತ ಹೇಳ್ಬೋದು. ಸಮಾಜವಾದಿ ತತ್ವವು ಸಂವಿಧಾನದ ಮೂವತ್ತೊಂಬತ್ತು, ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರರ ವಿಧಿಯಲ್ಲಿ ಅವುಗಳನ್ನು ಪ್ರತಿಪಾದಿಸಿದ್ದಾರೆ. ಇದರ ಮುಖ್ಯ ಉದ್ದೇಶ ಆರ್ಥಿಕ ನ್ಯಾಯವನ್ನು ಜನರಿಗೆ ಒದಗಿಸಿಕೊಡುವಂಥದ್ದು. ಇಷ್ಟು ಬರಿಬೇಕು. ನಂತರ ಪಾಯಿಂಟ್ಸ್ಗಳನ್ನೆಲ್ಲ ಹಾಕ್ತಾ ಹಾಕ್ತಾ ಬರಿಬೇಕು. ನೀವು ಐದು ಅಂಕಕ್ಕೆ ಬಂದಾಗ ಬರೀ ಪಾಯಿಂಟ್ಸ್ಗಳನ್ನು ಮಾತ್ರ ಬರಿತಾ ಹೋದರೆ ಸಾಕು. ಹತ್ತು ಅಂಕಕ್ಕೆ ಮತ್ತು ಹದಿನೈದು ಅಂಕಕ್ಕೆ ಬಂದಾಗ ಆ ಪಾಯಿಂಟ್ಸ್ಗಳನ್ನು ಇನ್ನಷ್ಟು ಸ್ವಲ್ಪ ವಿವರಣೆಯನ್ನು ಬರಿಬೇಕು. ಸಮಾಜವಾದಿ ತತ್ವ ಒಂದು ಸಂಪೂರ್ಣ ಒಂದು ಪುಟ ಆಗುವ ತನಕ ಸಮಾಜವಾದಿ ತತ್ವ. ಈ ರೀತಿಯಾಗಿ ಸಮಾಜವಾದಿ, ಗಾಂಧಿವಾದಿ, ಉದಾರವಾದಿಯನ್ನು ಮೂರು ಪುಟದಲ್ಲಿ ಬರೆದಾಗ ನಮಗೆ ಮೂರು ಪುಟದಷ್ಟು, ನಾಲ್ಕು ಪುಟದಷ್ಟು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಅಂಕಗಳನ್ನು ನೋಡಿಕೊಂಡು ನೀವು ವಿವರಣೆಯನ್ನು ಬರೀರಿ ಸ್ನೇಹಿತರೆ. ಇನ್ನೊಮ್ಮೆ ಹೇಳ್ತೇನೆ, ಸಮಾಜವಾದಿ ತತ್ವದೊಳಗೆ ಬರುವಂಥ ವಿಚಾರಗಳು ಸ್ತ್ರೀ ಪುರುಷರಿಗೆ ಎಲ್ಲರಿಗೂ ಕೂಡ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ದೊರಕಿಸಿಕೊಡುವಂಥದ್ದು. ಇನ್ನು ಸಂಪನ್ಮೂಲಗಳನ್ನು ಆದಷ್ಟು ಸಮಾನ ರೀತಿಯಲ್ಲಿ ಹಂಚಿಕೆ ಆಗುವಂತೆ ನೋಡಿಕೊಳ್ಳುವಂಥದ್ದು. ಐಶ್ವರ್ಯ ಒಂದೇ ಕಡೆ ಕೇಂದ್ರಿತವಾಗುವುದನ್ನು ತಪ್ಪಿಸುವಂಥದ್ದು. ಮಕ್ಕಳಿಗೆ ಮತ್ತು ಕಾರ್ಮಿಕರಿಗೆ ಆರೋಗ್ಯ ರಕ್ಷಣೆಯನ್ನು ಕೊಡುವಂಥದ್ದು, ಅವರಿಗೆ ಎಲ್ಲ ರೀತಿಯ ರಕ್ಷಣೆಯನ್ನು ಒದಗಿಸಿಕೊಡುವಂಥದ್ದು, ಅವರಿಗೆ ಯಾವುದೇ ರೀತಿಯ ಶೋಷಣೆಯಾಗದಂತೆ ನೋಡಿಕೊಳ್ಳುವಂಥದ್ದು, ಎಲ್ಲರಿಗೂ ಕೂಡ ನೆಮ್ಮದಿಯ ಜೀವನವನ್ನು ನಡೆಸಲಿಕ್ಕೆ ಜೀವನೋಪಾಯವನ್ನು ಕೊಡುವಂಥದ್ದು, ಅಂದರೆ ಕೆಲಸದ ಹಕ್ಕನ್ನು ದೊರಕಿಸಿಕೊಡುವಂಥದ್ದು, ಕೆಲಸದಲ್ಲಿ ಸರಿಯಾಗಿ ಸಂಬಳ ಕೊಡುವಂತೆ ಮಾಡುವುದು, ವಿಶ್ರಾಂತಿಯನ್ನು ಕೊಡಿಸುವಂಥದ್ದು, ದುಡಿಮೆಗೆ ತಕ್ಕ ಒಂದು ಸೂಕ್ತ ವಾತಾವರಣವನ್ನು ಕಲ್ಪಿಸಿಕೊಡುವಂಥದ್ದು, ಎಲ್ಲ ರೀತಿಯ ಸಾಂಸ್ಕೃತಿಕ ಅವಕಾಶವನ್ನು ಮಾಡಿಕೊಡುವಂಥದ್ದು, ಆರ್ಥಿಕ ಸಾಮರ್ಥ್ಯಕ್ಕೆ ಮಿತಿಯೊಳಗೆ ಎಲ್ಲರಿಗೂ ಕೂಡ ಉದ್ಯೋಗಾವಕಾಶ ಸಿಗುವಂತೆ ನೋಡಿಕೊಳ್ಳುವಂಥದ್ದು. ತುಂಬ ಪ್ರಾಯ ಆದಂಥ ಸಂದರ್ಭದಲ್ಲಿ ಇಳಿಯ ವಯಸ್ಸಿಗೆ ಬಂದಾಗ ಎಲ್ಲ ರೀತಿಯ ಸಹಾಯವನ್ನು ಅವರಿಗೆ ಮಾಡಿಕೊಡುವಂಥದ್ದು. ಇನ್ನು ಪ್ರತಿಯೊಬ್ಬ ಕಾರ್ಮಿಕನು ಕೂಡ ತನ್ನ ಒಂದು ಸಂಸ್ಥೆಯಲ್ಲಿ, ಸಂಸ್ಥೆಯ ಆಡಳಿತದಲ್ಲಿ ಭಾಗಿಯಾಗಲು ಕೂಡ ಅವಕಾಶವನ್ನು ಮಾಡಿಕೊಡುವಂಥದ್ದು. ಈ ಎಲ್ಲ ವಿಚಾರಗಳು ಸಮಾಜವಾದಿ ತತ್ವದ ಒಳಗೆ ಬರುವಂಥದ್ದು. ಇನ್ನು ಗಾಂಧಿವಾದದ ತತ್ವ. ಗಾಂಧಿವಾದದ ತತ್ವದೊಳಗೆ ಏನೆಲ್ಲ ವಿಚಾರಗಳು ಬರ್ತದೆ? ಸಂವಿಧಾನದ ನಲವತ್ತು, ನಲವತ್ತ ಮೂರು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟನೆಯ ವಿಧಿಯು ಗಾಂಧಿವಾದದ ತತ್ವವನ್ನು ತಿಳಿಸ್ತದೆ. ಗಾಂಧಿವಾದದ ತತ್ವದಲ್ಲಿ ಮುಖ್ಯವಾದ ವಿಚಾರ ಅಂದರೆ ಬೇರೆ ಬೇರೆ ವಿಚಾರಗಳು ಇಲ್ಲಿ ಬರ್ತದೆ. ಒಂದು, ಸ್ವಯಂ ಆಡಳಿತ ಸಂಸ್ಥೆಗಳನ್ನಾಗಿ ಗ್ರಾಮ ಪಂಚಾಯಿತಿಯನ್ನು ರಚಿಸುವುದು. ಸ್ವಯಂ ಆಡಳಿತ ಸಂಸ್ಥೆಗಳನ್ನಾಗಿ ಗ್ರಾಮ ಪಂಚಾಯಿತಿಯನ್ನು ರಚಿಸುವುದು. ಇನ್ನು ಸಣ್ಣ ಸಣ್ಣ ಕೈಗಾರಿಕೆಗಳನ್ನು ಗ್ರಾಮೀಣ ಪ್ರದೇಶದಲ್ಲಿ ಸಣ್ಣ ಸಣ್ಣ ಕೈಗಾರಿಕೆಗಳನ್ನು ಆರಂಭಿಸುವಂಥದ್ದು. ಹಿಂದುಳಿದ ಜನರ, ಅದರಲ್ಲೂ ಹರಿಜನರು, ಗಿರಿಜನರು ಆರ್ಥಿಕ ಸುಧಾರಣೆಯನ್ನು ಮಾಡ್ತಾ ಮಾಡುವಂಥದ್ದು ಮತ್ತು ಅವರಿಗೆ ಎಲ್ಲ ರೀತಿಯ ಒಂದು ಅನುಕೂಲಗಳನ್ನು, ಅವಕಾಶಗಳನ್ನು ಮಾಡಿಕೊಡುವಂಥದ್ದು, ವಿದ್ಯಾಭ್ಯಾಸದ ಅವಕಾಶ ಅನುಕೂಲಗಳನ್ನು ಮಾಡಿಕೊಡುವಂಥದ್ದು, ಪಶುಪಾಲನೆ, ಕೃಷಿ ಮುಂತಾದ ಒಂದು ವೈಜ್ಞಾನಿಕ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಡುವಂಥದ್ದು, ಗೋಹತ್ಯೆಯನ್ನು ನಿಷೇಧಿಸುವುದು, ಪಾನವನ್ನು ನಿಷೇಧ ಮಾಡುವುದು. ಇದು ಗಾಂಧಿವಾದದ ತತ್ವದೊಳಗೆ ಬರುವಂಥದ್ದು. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಗಾಂಧಿವಾದದ ತತ್ವವು ಸಂವಿಧಾನದ ನಲವತ್ತು, ನಲವತ್ತ ಮೂರು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟನೆಯ ವಿಧಿಯೊಳಗೆ ಪ್ರಸ್ತಾಪಿಸಲಾಗಿದೆ. ಗಾಂಧಿವಾದದ ತತ್ವದೊಳಗೆ ವಿಚಾರ ಸ್ವಯಂ ಆಡಳಿತ ಸಂಸ್ಥೆಗಳನ್ನಾಗಿ ಗ್ರಾಮ ಪಂಚಾಯಿತಿಗಳನ್ನು ಮಾಡುವಂಥದ್ದು, ಗ್ರಾಮೀಣ ಪ್ರದೇಶದಲ್ಲಿ ಸಣ್ಣ ಸಣ್ಣ ಕೈಗಾರಿಕೆಗಳನ್ನು ಸಹಕಾರಿ ತತ್ವದ ಆಧಾರದ ಮೇಲೆ ನಡೆಸುವಂಥದ್ದು, ಹಿಂದುಳಿದ ಜನರು, ಅದರಲ್ಲೂ ಹರಿಜನರು, ಗಿರಿಜನರಿಗೆ ಎಲ್ಲ ರೀತಿಯ ಸುಧಾರಣೆಗಳನ್ನು, ಆರ್ಥಿಕ ಸುಧಾರಣೆಗಳನ್ನು ಮಾಡುವಂಥದ್ದು, ವಿದ್ಯಾಭ್ಯಾಸದ ಅವಕಾಶ ಅನುಕೂಲತೆಗಳನ್ನು ಮಾಡಿಕೊಡುವಂಥದ್ದು, ಪಾನ ನಿಷೇಧಿಸುವಂಥದ್ದು, ಗೋಹತ್ಯೆಯನ್ನು ನಿಷೇಧಿಸುವಂಥ ಕೆಲಸ ಮಾಡುವಂಥದ್ದು, ಪಶುಪಾಲನೆ, ಕೃಷಿಗೆ ಸಂಬಂಧಪಟ್ಟಂತೆ ವೈಜ್ಞಾನಿಕ ರೀತಿಯಲ್ಲಿ ಅವುಗಳಿಗೆ ವ್ಯವಸ್ಥೆಗಳನ್ನು ಮಾಡಿಕೊಡುವಂಥದ್ದು. ಇವಿಷ್ಟು ಗಾಂಧಿವಾದದ ತತ್ವದೊಳಗೆ ಬರುವಂಥದ್ದು. ಇನ್ನು ಉದಾರವಾದಿ ತತ್ವದೊಳಗೆ ಬರುವಂತಹ ವಿಚಾರಗಳೇನು? ಸಂವಿಧಾನದ ನಲವತ್ತ ನಾಲ್ಕು, ನಲವತ್ತೈದು, ಐವತ್ತು, ಐವತ್ತ ಒಂದನೇ ವಿಧಿಯು ಉದಾರವಾದಿ ತತ್ವವನ್ನು ತಿಳಿಸುವಂಥದ್ದು. ಇದರಲ್ಲಿ ಮುಖ್ಯವಾಗಿ ದೇಶದಾದ್ಯಂತ ಒಂದೇ ರೀತಿಯ ಸಿವಿಲ್ ಕೋಡ್ಗಳನ್ನು ಜಾರಿಗೆ ತರುವಂಥದ್ದು. ಸಿವಿಲ್ ಕೋಡ್ ಅಂದರೆ ನಾಗರಿಕ ಶಾಸನ ಅಂತ ಹೇಳುವಂಥದ್ದು. ನಾಗರಿಕ ಶಾಸನಗಳು ದೇಶದಾದ್ಯಂತ ಒಂದೇ ರೀತಿಯ ಸಿವಿಲ್ ಕೋಡ್ಗಳನ್ನು ಜಾರಿಗೆ ತರುವಂಥದ್ದು. ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಬೇರ್ಪಡಿಸುವುದು. ಸಂವಿಧಾನ ಪ್ರಾರಂಭವಾದ ಹತ್ತು ವರ್ಷಗಳ ಅವಧಿಯಲ್ಲಿ ಹದಿನಾಲ್ಕು ವರ್ಷ ವಯೋಮಿತಿಯ ಎಲ್ಲ ಮಕ್ಕಳಿಗೂ ಕೂಡ ಉಚಿತವಾಗಿ, ಕಡ್ಡಾಯವಾಗಿ ಪ್ರಾಥಮಿಕ ಶಿಕ್ಷಣವನ್ನು ದೊರಕಿಸಿಕೊಡುವುದು.
ಸ್ಮಾರಕಗಳನ್ನು ಮತ್ತು ಪ್ರವಾಸಿ ಸ್ಥಳಗಳನ್ನು ರಕ್ಷಿಸುವುದು, ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆ ಕಾಪಾಡಿ ವಿಶ್ವ ಕಾನೂನುಗಳನ್ನು ಗೌರವಿಸುವುದು, ಅಂತಾರಾಷ್ಟ್ರೀಯ ವಿವಾದಗಳನ್ನು ಶಾಂತಿಯುತವಾದ ಮಾರ್ಗದ ಮೂಲಕ ಪರಿಹರಿಸಿಕೊಳ್ಳುವಂಥದ್ದು. ಇವಿಷ್ಟು ಉದಾರವಾದಿ ತತ್ವದ ಒಳಗೆ ಬರುವಂಥ ವಿಚಾರಗಳು. ಉದಾರವಾದಿ ತತ್ವದ ಒಳಗೆ ಬರುವ ವಿಚಾರಗಳನ್ನು ಇನ್ನೊಮ್ಮೆ ಹೇಳ್ತೇನೆ, ಸರಿಯಾಗಿ ಕೇಳಿಸಿಕೊಳ್ಳಿ. ಉದಾರವಾದಿ ತತ್ವವು ಸಂವಿಧಾನದ ನಲವತ್ತ ನಾಲ್ಕು, ನಲವತ್ತೈದು, ಐವತ್ತು, ಐವತ್ತ ಒಂದನೆಯ ವಿಧಿಯೊಳಗೆ ಪ್ರಸ್ತಾಪಿಸಲಾಗಿದೆ. ಉದಾರವಾದಿ ತತ್ವದ ಮುಖ್ಯ ವಿಚಾರಗಳು: ದೇಶದಾದ್ಯಂತ ಒಂದೇ ರೀತಿಯ ಸಿವಿಲ್ ಕೋಡ್ಗಳನ್ನು ಜಾರಿಗೆ ತರುವಂಥದ್ದು, ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಬೇರ್ಪಡಿಸುವುದು, ಹದಿನಾಲ್ಕು ವರ್ಷ ವಯೋಮಿತಿಯೊಳಗಿನ ಎಲ್ಲ ಮಕ್ಕಳಿಗೂ ಕೂಡ ಉಚಿತವಾಗಿ ಕಡ್ಡಾಯವಾಗಿ ಶಿಕ್ಷಣವನ್ನು ದೊರಕಿಸಿಕೊಡುವಂಥದ್ದು, ಸ್ಮಾರಕ ಮತ್ತು ಪ್ರವಾಸಿ ಸ್ಥಳಗಳನ್ನು ರಕ್ಷಿಸುವಂಥದ್ದು, ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆಯನ್ನು ಕಾಪಾಡಿ ವಿಶ್ವ ಕಾನೂನುಗಳನ್ನು ಗೌರವಿಸುವುದು, ಅಂತಾರಾಷ್ಟ್ರೀಯ ವಿವಾದಗಳನ್ನು ಶಾಂತಿಯುತವಾದ ರೀತಿಯ ಮೂಲಕ ಪರಿಹರಿಸಿಕೊಳ್ಳುವಂಥದ್ದು. ಇವಿಷ್ಟು ಸಮಾಜವಾದಿ, ಗಾಂಧಿವಾದಿ, ಉದಾರವಾದಿ ತತ್ವದೊಳಗೆ ಬರುವಂತಹ ವಿಚಾರಗಳು. ಅರ್ಥ ಮಾಡಿಕೊಳ್ಳಿ, ಸುಲಭವಾಗಿದೆ, ಸುಲಭವಾಗಿ ಅದನ್ನು ಬರ್ಕೊಳ್ಬಹುದಾಗಿದೆ. ಹಾಗೆಯೇ ಕೆಲವು ನಿರ್ ರಾಜ್ಯನೀತಿಯ ನಿರ್ದೇಶನ ತತ್ವಗಳಲ್ಲಿ ಕೆಲವೊಂದನ್ನು ತಿದ್ದುಪಡಿ ಮಾಡಲಾಗಿದೆ. ಆ ತಿದ್ದುಪಡಿ ಮಾಡಿರುವಂತಹ ವಿಧಿಗಳು ಸಂವಿಧಾನದ ನಲವತ್ತ ಎರಡನೆಯ ವಿಧಿಯನ್ನು ತಿದ್ದುಪಡಿ ಮಾಡಲಾಗಿದೆ. ಮೂವತ್ತೊಂಬತ್ತನೆಯ ಎ ವಿಧಿ ಬಡವರಿಗೆ ಉಚಿತ ಕಾನೂನಿನ ನೆರವನ್ನು ನೀಡ್ತದೆ. ನಲವತ್ತ ಮೂರು ಎ ಕೈಗಾರಿಕಾ ಮತ್ತು ಇತರ ಉದ್ಯಮಗಳಲ್ಲಿ ಕಾರ್ಮಿಕರಿಗೆ ಭಾಗಿಯಾಗಲು ಅವಕಾಶ ಕಲ್ಪಿಸುವುದು. ನಲವತ್ತ ಎಂಟು ಎ ವಿಧಿಯು ಪರಿಸರ ಸಂರಕ್ಷಣೆ, ವನ್ಯಜೀವಿಗಳ, ಅರಣ್ಯಗಳ ಸಂರಕ್ಷಣೆ ಮಾಡುವಂಥ ವಿಚಾರಗಳಾಗಿದೆ. ಇನ್ನು ಮೂಲಭೂತ ಹಕ್ಕುಗಳಿಗೂ ರಾಜ್ಯನೀತಿಯ ನಿರ್ದೇಶನ ತತ್ವಗಳಿಗೂ ಇರುವ ಸಂಬಂಧವನ್ನು ತಿಳ್ಕೊಳ್ಳುವ. ಸಂವಿಧಾನದ ಮೂರನೇ ಭಾಗದಲ್ಲಿ ಮೂಲಭೂತ ಹಕ್ಕುಗಳನ್ನು ಅಳವಡಿಸಲಾಗಿದೆ. ನಾಲ್ಕನೆಯ ಭಾಗದಲ್ಲಿ ರಾಜ್ಯನೀತಿಯ ನಿರ್ದೇಶನ ತತ್ವಗಳನ್ನು ಅಳವಡಿಸಲಾಗಿದೆ. ಆರಂಭದಿಂದಲೇ ಅವುಗಳ ವ್ಯತ್ಯಾಸವನ್ನು ನೋಡ್ತಾ ಹೋಗುವ. ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು ಹಾಗೂ ರಾಜ್ಯನೀತಿಯ ನಿರ್ದೇಶನ ತತ್ವಗಳು ಸಂವಿಧಾನದ ಒಳಗಡೆ ಇರುವಂತಹ ವಿಚಾರವಾಗಿದೆ. ಒಂದನೇ ಪಾಯಿಂಟ್ಸ್. ಇಲ್ಲಿ ನಾವು ಕೆಲವೊಂದು ಪಾಯಿಂಟ್ಸ್ಗಳನ್ನು ನಾವೇ ಮಾಡ್ತಾ ಹೋದರೆ ಮತ್ತಷ್ಟು ಪಾಯಿಂಟ್ಸ್ಗಳು ನಮಗೆ ಸಿಗ್ತದೆ, ಪರೀಕ್ಷೆಗೆ ಬರೀಲಿಕ್ಕೆ ಕೂಡ ಸಹಾಯ ಆಗ್ತದೆ. ಹತ್ತು ಅಂಕಕ್ಕೆ ಕೇಳಿರುವಾಗ ನಾವು ಮತ್ತಷ್ಟು ಜಾಸ್ತಿ ಪಾಯಿಂಟ್ಗಳನ್ನು ಹಾಕ್ತಾ ಹೋಗಬೇಕು. ಆ ಕಾರಣದಿಂದಾಗಿ ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯಗಳನ್ನು ಕೂಡ ನಾವು ಪಾಯಿಂಟ್ಸ್ ರೀತಿಯಲ್ಲಿ ತಗೊಳ್ಬೇಕು, ಪಾಯಿಂಟ್ಸ್ ರೀತಿಯಲ್ಲಿ ಓದ್ಕೊಳ್ಬೇಕು. ಹಾಗೆ ಪರೀಕ್ಷೆಗೆ ಬರೆಯುವಾಗ ಅದೇ ರೀತಿಯಲ್ಲಿ ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಬರಿತಾ ಹೋಗಬೇಕು ಸ್ನೇಹಿತರೆ.
ಮೂಲಭೂತ ಹಕ್ಕು ಮತ್ತು ರಾಜ್ಯನೀತಿಯ ನಿರ್ದೇಶನ ತತ್ವಗಳಿಗೂ ಇರುವ ಸಂಬಂಧಗಳನ್ನು ಹತ್ತು ಅಂಕಕ್ಕೆ ಕೇಳಿರುವಾಗ ಆರಂಭದಿಂದ ಒಂದನೆಯ ಪಾಯಿಂಟ್, ಮೂಲಭೂತ ಹಕ್ಕು ಸಂವಿಧಾನದ ಮೂರನೆಯ ಭಾಗದಲ್ಲಿದೆ. ರಾಜ್ಯನೀತಿಯ ನಿರ್ದೇಶನ ತತ್ವವು ಸಂವಿಧಾನದ ನಾಲ್ಕನೆಯ ಭಾಗದಲ್ಲಿದೆ. ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸಿದರ ಉಲ್ಲಂಘಿಸಿದವರ ವಿರುದ್ಧ ನ್ಯಾಯಾಲಯಕ್ಕೆ ಹೋಗಿ ಅವುಗಳನ್ನು ರಕ್ಷಿಸಿಕೊಳ್ಳುವಂತಹ ಹಕ್ಕು ಪ್ರಜೆಗಳಿದೆ. ಮೂಲಭೂತ ಹಕ್ಕುಗಳು ಒಂದು ವೇಳೆ ಉಲ್ಲಂಘಿಸಿದರೆ ಅಂತಹ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಹೋಗಿ ಅವುಗಳನ್ನು ರಕ್ಷಿಸುವಂತಹ ಒಂದು ಹಕ್ಕು ನಮ್ಮ ನಮಗಿದೆ, ಅಂದರೆ ಪ್ರಜೆಗಳಿಗಿದೆ. ಆದರೆ ರಾಜ್ಯನೀತಿಯ ನಿರ್ದೇಶನ ತತ್ವಗಳು ರಾಜ್ಯವು ಕಾರ್ಯಗತಗೊಳಿಸದೇ ಇದ್ದಾಗ ಅದರ ವಿರುದ್ಧವಾಗಿ ನ್ಯಾಯಾಲಯಕ್ಕೆ ಹೋಗುವ ಅವಕಾಶ ನಮಗಿಲ್ಲ, ಪ್ರಜೆಗಳಿಗೆ ಇಲ್ಲ. ಗೊತ್ತಾಯ್ತಲ್ಲ? ಮೊದಲನೇದಾಗಿ ಮೂಲಭೂತ ಹಕ್ಕು ಸಂವಿಧಾನದ ಮೂರನೆಯ ಭಾಗದಲ್ಲಿದೆ, ರಾಜ್ಯನೀತಿಯ ನಿರ್ದೇಶನ ತತ್ವವು ಸಂವಿಧಾನದ ನಾಲ್ಕನೆಯ ಭಾಗದಲ್ಲಿದೆ. ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸಿದವರ ವಿರುದ್ಧ ನ್ಯಾಯಾಲಯಕ್ಕೆ ಹೋಗಿ ಪ್ರಜೆಗಳಿಗೆ ಅವುಗಳನ್ನು ರಕ್ಷಿಸುವಂತಹ ಹಕ್ಕು ಇದೆ. ಆದರೆ ಪ್ರಜೆಗಳಿಗೆ ರಾಜ್ಯನೀತಿಯ ನಿರ್ದೇಶನ ತತ್ವಗಳನ್ನು ರಾಜ್ಯವು ಕಾರ್ಯಗತಗೊಳಿಸದೇ ಇದ್ದಾಗ ಅವುಗಳ ವಿರುದ್ಧ ನ್ಯಾಯಾಲಯಕ್ಕೆ ಹೋಗುವಂತಹ ಅಧಿಕಾರ, ಹಕ್ಕು ನಮಗೆ ಪ್ರಜೆಗಳಿಗೆ ಇಲ್ಲ, ಅವಕಾಶವಿಲ್ಲ. ಮೂಲಭೂತ ಹಕ್ಕುಗಳು ಕೆಲವೊಂದು ಕರ್ತವ್ಯಗಳನ್ನು ಮಾಡದಂತೆ ತಡೆ ಹಿಡಿತದೆ. ಕೆಲವು ಕರ್ತವ್ಯಗಳನ್ನು ಮಾಡದಂತೆ ಮೂಲಭೂತ ಹಕ್ಕುಗಳು ರಾಜ್ಯವನ್ನು ತಡೆಯುತ್ತದೆ. ಆದರೆ ರಾಜ್ಯನೀತಿಯ ನಿರ್ದೇಶನ ತತ್ವಗಳು ಕೆಲವು ಕರ್ತವ್ಯಗಳನ್ನು ಮಾಡಲೇಬೇಕು ಎಂಬ ಒಂದು ಸೂಚನೆಯನ್ನು ಕೊಡ್ತದೆ. ಅರ್ಥ ಆಯ್ತಾ? ಮೂಲಭೂತ ಹಕ್ಕುಗಳು ಕೆಲವು ಕರ್ತವ್ಯಗಳನ್ನು ಮಾಡದಂತೆ ತಡೆ ಹಿಡಿತದೆ. ಆದರೆ ರಾಜ್ಯನೀತಿಯ ನಿರ್ದೇಶನ ತತ್ವಗಳು ಕೆಲವು ಕರ್ತವ್ಯವನ್ನು ಮಾಡಲೇಬೇಕು ಅಂತ ಸೂಚನೆಯನ್ನು ಕೊಡ್ತದೆ. ಮೂಲಭೂತ ಹಕ್ಕುಗಳು ವ್ಯಕ್ತಿಗೆ ಸಂಬಂಧಿಸಿರುವಂಥದ್ದು, ಅಂದರೆ ಪ್ರಜೆಗಳಿಗೆ ಸಂಬಂಧಿಸಿರುವಂಥದ್ದು. ಆದರೆ ರಾಜ್ಯನೀತಿಯ ನಿರ್ದೇಶನ ತತ್ವಗಳು ಪ್ರಜೆಗಳಿಗಲ್ಲ, ಅದು ಇಡೀ ಸಮಾಜಕ್ಕೆ ಸಂಬಂಧಪಟ್ಟಂಥದ್ದು. ಮೂಲಭೂತ ಹಕ್ಕುಗಳು ರಾಜಕೀಯ ಪ್ರಜಾಪ್ರಭುತ್ವಕ್ಕೆ ಸಹಾಯಕವಾಗಿದ್ದರೆ ರಾಜ್ಯನೀತಿಯ ನಿರ್ದೇಶನ ತತ್ವಗಳು ಆರ್ಥಿಕ ಮತ್ತು ಸಾಮಾಜಿಕ ಪ್ರಜಾಪ್ರಭುತ್ವವನ್ನು ಸ್ಥಾಪಿಸಲಿಕ್ಕೆ ಸಹಾಯ ಮಾಡ್ತದೆ. ಮೂಲಭೂತ ಹಕ್ಕುಗಳು ರಾಜ್ಯಕ್ಕೆ ಆಜ್ಞೆ ನೀಡುವುದರ ಮೂಲಕ ಪ್ರಜಾಪ್ರಭುತ್ವ ವಿರೋಧಿ ಕೆಲಸಗಳನ್ನು ಮಾಡದಂತೆ ತಡೆಯುತ್ತದೆ. ಆದರೆ ರಾಜ್ಯನೀತಿ ನಿರ್ದೇಶನ ತತ್ವಗಳು ರಾಜ್ಯಕ್ಕೆ ಸ್ಪಷ್ಟವಾಗಿ ಸೂಚನೆ ನೀಡ್ತದೆ, ದೇಶದ ಆರ್ಥಿಕ ಏಳಿಗೆ ಮತ್ತು ಸಾಮಾಜಿಕ ಪ್ರಗತಿಗೆ ಹೋರಾಡುವಂತೆ, ನೀನು ಹೋರಾಡಲೇಬೇಕು ಎನ್ನುವಂಥ ಒಂದು ಸೂಚನೆಯನ್ನು ಅದು ನೀಡ್ತದೆ.
ಪ್ರಜೆಗಳಿಗೆ ಮೂಲಭೂತ ಹಕ್ಕುಗಳ ಮೌಲ್ಯ ಅರಿವಾಗಬೇಕಾದರೆ, ಅವುಗಳನ್ನು ಅನುಭವಿಸಬೇಕಾದರೆ ಅವರ ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗಳು ಅಭಿವೃದ್ಧಿಯಾಗಬೇಕು. ದೇಶದ ಅಭಿವೃದ್ಧಿಗೆ ಪೂರಕವಾಗಿರುವ ಈ ತತ್ವಗಳು ಮೂಲಭೂತ ಹಕ್ಕುಗಳ ನಡುವೆ ಘರ್ಷಣೆ ಮತ್ತು ಭಿನ್ನಾಭಿಪ್ರಾಯ ಉಂಟು ಮಾಡಬಾರದು. ಇವೆಲ್ಲವೂ ಕೂಡ ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯನೀತಿಯ ನಿರ್ದೇಶನ ತತ್ವಗಳ ನಡುವೆ ಇರುವಂತಹ ಸಂಬಂಧಗಳು. ಸೊ ನಿಧಾನವಾಗಿ ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ, ತುಂಬಾ ಸುಲಭವಾಗಿರುವಂತಹ ವಿಚಾರ. ಇನ್ನು ಘಟಕ ಐದರಲ್ಲಿ ನೋಡಿದರೆ ಭಾರತದ ಸಂಯುಕ್ತ ಪದ್ಧತಿಯ ಲಕ್ಷಣಗಳು. ಸಂಯುಕ್ತ ಪದ್ಧತಿಯ ಲಕ್ಷಣಗಳನ್ನು ಅವರು ಪಾಯಿಂಟ್ಸ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಆ ಪಾಯಿಂಟ್ಸ್ ರೀತಿಯಲ್ಲಿ ನಾವು ಓದ್ಕೊಳ್ತಾ ಹೋಗಬೇಕು. ಭಾರತದ ಸಂಯುಕ್ತ ಪದ್ಧತಿಯ ಲಕ್ಷಣಗಳು ಇತ್ತೀಚಿನ ದಿನಗಳಲ್ಲಿಯೂ ಕೂಡ ಅದರ ಲಕ್ಷಣಗಳಿದೆ. ಮೊದಲು ಸಂವಿಧಾನಾತ್ಮಕ ನಿರ್ಧರಿಸುವ ಅಂಶಗಳು ಇಲ್ಲಿದೆ. ಅದನ್ನೆಲ್ಲ ಜೊತೆಯಾಗಿ ಪಾಯಿಂಟ್ಸ್ ಮಾಡಿ ಬರ್ತಾ ಹೋದ್ರಾಯಿತು. ಲಿಖಿತ ಸಂವಿಧಾನ, ಸಂವಿಧಾನ ಶ್ರೇಷ್ಠತೆ, ಕಠಿಣ ಸಂವಿಧಾನ. ಭಾರತದ ಸಂಯುಕ್ತ ಪದ್ಧತಿಯು ಕಠಿಣವಾದ ಸಂವಿಧಾನವನ್ನು ಹೊಂದಿದೆ. ಅಧಿಕಾರಗಳ ಹಂಚಿಕೆ, ಸ್ವತಂತ್ರ ನ್ಯಾಯಾಂಗ, ದ್ವಿಸದನ ಶಾಸಕಾಂಗ. ಯಾವಾಗ ನಾವು ಸಂವಿಧಾನದ ಲಕ್ಷಣವನ್ನು ಕಲ್ತೇವೋ ಅದೇ ರೀತಿಯಲ್ಲಿಯೂ ಕೂಡ ಸಂಯುಕ್ತ ಪದ್ಧತಿಯ ಲಕ್ಷಣಗಳಿದೆ. ಸ್ವಲ್ಪ ಬದಲಾವಣೆ ಏನಂದರೆ ಕೆಲವೊಂದು ಪಾಯಿಂಟ್ಸ್ಗಳು. ಈಗ ಲಿಖಿತ ಸಂವಿಧಾನ ಅದೇ ರೀತಿಯಾಗಿರುವಂಥದ್ದು, ಅದು ನಮ್ಯ ಮತ್ತು ಅನಮ್ಯತೆಗಳ ಮಿಶ್ರಣ ಆಗಿದ್ದರೆ ಇದು ಕಠಿಣ ಸಂವಿಧಾನ ಆಗಿದೆ. ಇನ್ನು ದ್ವಿಸದನ ಶಾಸಕಾಂಗ ಅದೆಲ್ಲ ಇರುವಂಥದ್ದು, ತುರ್ತು ಪರಿಸ್ಥಿತಿ ಅಧಿಕಾರ, ಅಖಿಲ ಭಾರತ ಸೇವೆಗಳು, ಪ್ರಾತಿನಿಧ್ಯ, ಕೇಂದ್ರ ರಾಜ್ಯಗಳಿಗೆ ಸಂವಿಧಾನ, ಬಲಯುತವಾದ ಕೇಂದ್ರ ಸರ್ಕಾರ, ಇದೆಲ್ಲವೂ ಕೂಡ ನಾವು ಸಂವಿಧಾನದ ಲಕ್ಷಣಗಳೊಳಗೆ ಸಂಯುಕ್ತ ಪದ್ಧತಿಯ ಲಕ್ಷಣದೊಳಗೆ ಸೇರಿಸ್ತಾ ಹೋಗ್ಬೋದು. ಅವೆರಡೂ ಕೂಡ ಮಿಕ್ಸ್ ಮಾಡಿ ಅದರೊಳಗಿರುವಂಥ ಪಾಯಿಂಟ್ಸ್ಗಳನ್ನೆಲ್ಲ ಕಲ್ತುಕೊಳ್ಳಿ ಸ್ನೇಹಿತರೆ. ಇವಾಗ ನಾವು ಬ್ಲಾಕ್ ಒಂದರಲ್ಲಿರುವಂಥ ಎಲ್ಲ ವಿಚಾರಗಳು ಕೂಡ ಆಯಿತು. ನಾವು ಮುಂದಿನ ವಿಡಿಯೋದಲ್ಲಿ ಬ್ಲಾಕ್ ಎರಡರಲ್ಲಿರುವಂತಹ ವಿಚಾರಗಳ ಬಗ್ಗೆ, ಮುಖ್ಯವಾಗಿರುವಂತಹ ಪ್ರಶ್ನೆಗಳ ಬಗ್ಗೆ ವಿವರಣೆಯನ್ನು ಕೂಡ ತಿಳಿತಾ ಹೋಗುವ. ಇದುವರೆಗೆ ಈಗ ನಾನು ಮಾಡಿರುವಂತಹ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.